ಮೈಸೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಿಳಿದಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ವೇದಿಕೆಗೆ ಆಗಮಿಸಲಿದ್ದಾರೆ. ವೇದಿಕೆಯತ್ತ ಬರ್ತಾ ಇದ್ದಾರೆ, ಸಮಾವೇಶ ನಡೆಯುವಂತ ವೇದಿಕೆಗೆ. ಒಂದು ಕಡೆ ಸಮಾವೇಶದ ವೇದಿಕೆಯ ದೃಶ್ಯವನ್ನ ಕೂಡ ನೋಡ್ತಾ ಇದ್ದೀರಿ. ಕೆಲವೇ ಕ್ಷಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಮೆಗಾ ಎಂಟ್ರಿ ಸಮಾವೇಶದ ವೇದಿಕೆಗೆ. ಮಹಾರಾಜ ಕಾಲೇಜು ಮೈದಾನದಲ್ಲಿ ನಡೀತಾ ಇರುವಂತಹ ಅದ್ದೂರಿ ಕಾರ್ಯಕ್ರಮ ಇದು. ಫಸ್ಟ್ ಟೈಮ್ ಒಂದೇ ವೇದಿಕೆಯಲ್ಲಿ ಹಾಲಿ ಮಾಜಿ ಪ್ರಧಾನಿಗಳ ಸಮಾಗಮವಾಗ್ತಾ ಇದೆ. ಈ ಅಪರೂಪದ ದೃಶ್ಯವನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೂ ಕೂಡ ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಇಲ್ಲಿ ತನಕ ಸುಮಾರು ಒಂದು ಐದು ಸಲ ಪ್ರಧಾನಿ ಮೋದಿ ಅವರು ಮೈಸೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ಆರನೇ ಸಲ ಅಂತ ಹೇಳಲಾಗ್ತಾ ಇದೆ. ಮೈಸೂರಿನ ಜನತೆಯನ್ನ ಉದ್ದೇಶಿಸಿ ಭಾಷಣವನ್ನ ಮಾಡಲಿದ್ದಾರೆ. ಆದರೆ ಅದರ ಪ್ರಭಾವ ಪರಿಣಾಮ ಪಕ್ಕದ ಚಾಮರಾಜನಗರ, ಮಂಡ್ಯ, ಹಾಸನದ ಮೇಲೂ ಕೂಡ ಇರುತ್ತೆ. ಈ ನಾಲ್ಕು ಕ್ಷೇತ್ರವನ್ನ ಗಮನದಲ್ಲಿಟ್ಟುಕೊಂಡೇ ಪ್ರಧಾನಿ ಮೋದಿ ಮೈಸೂರಿಗೆ ಬಂದಿರೋದು. ಕೆಲವೇ ಕ್ಷಣದಲ್ಲಿ ವೇದಿಕೆಗೆ ಆಗಮಿಸಲಿದ್ದಾರೆ. ಈಗಾಗಲೇ ಕಾರ್ಯಕ್ರಮ ಆರಂಭ ಆಗಿದೆ, ವೇದಿಕೆಯ ಕಾರ್ಯಕ್ರಮ. ಕೆಲವೇ ಕ್ಷಣದಲ್ಲಿ ಕಾರ್ಯಕ್ರಮದ ವೇದಿಕೆಗೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಪ್ರಧಾನಿ ನರೇಂದ್ರ ಮೋದಿ ಅವರು ಆಗಮಿಸ್ತಾ ಇರುವಂತಹ ದೃಶ್ಯ. ಮೈಸೂರಿನಲ್ಲಿದ್ದಾರೆ. ಇನ್ನೇನ್ ಕೆಲವೇ ಕ್ಷಣ ಸಮಾವೇಶದ ವೇದಿಕೆಯನ್ನ ಏರಲಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಸಾವಿರಾರು ಸಂಖ್ಯೆಯಲ್ಲಿ ಜನಸಾಗರ ಸೇರಿದೆ. ವೇದಿಕೆ ಮತ್ತು ವೇದಿಕೆ ಮುಂಭಾಗದ ದೃಶ್ಯ ಇದು. ಕಾರ್ಯಕರ್ತರು ಮಾತ್ರ ಅಲ್ಲ, ಆ ಭಾಗದ ಜನರಲ್ಲೂ ಕೂಡ ಉತ್ಸಾಹ. ಪ್ರಧಾನಿ ಮೋದಿ ಅವರ ಭಾಷಣಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ. ನಾಲ್ಕು ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಗಳ ಪರ ಪ್ರಧಾನಿ ಮೋದಿ ಪ್ರಚಾರ ಭಾಷಣವನ್ನ ಮಾಡಲಿದ್ದಾರೆ. ಮೈಸೂರು ಕೊಡಗು ಅಭ್ಯರ್ಥಿ ಯದುವೀರ್ ಒಡೆಯರ್, ಹಾಸನ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ, ಮಂಡ್ಯ ಅಭ್ಯರ್ಥಿ ಕುಮಾರಸ್ವಾಮಿ, ಚಾಮರಾಜನಗರದ ಅಭ್ಯರ್ಥಿ ಎಸ್ ಬಾಲರಾಜ್ ಸೇರಿದಂತೆ ಜೆಡಿಎಸ್ ಮತ್ತು ಬಿಜೆಪಿಯ ಪ್ರಮುಖ ನಾಯಕರು ವೇದಿಕೆಯಲ್ಲಿದ್ದಾರೆ. ಪ್ರಧಾನಿ ಮೋದಿ ಬರುವಿಕೆಗಾಗಿ ಕಾತರದಿಂದ ಕಾಯ್ತಾ ಇದ್ದಾರೆ ಜನ. ಇನ್ನೇನು ಕೆಲವೇ ಕ್ಷಣದಲ್ಲಿ ಕಾರ್ಯಕ್ರಮದ ಈ ವೇದಿಕೆಯನ್ನ ಪ್ರಧಾನಿ ಮೋದಿ ಏರಲಿದ್ದಾರೆ. ಲೋಕಸಭೆ ಚುನಾವಣೆ ಸಮೀಪಿಸ್ತಾ ಇದ್ದು, ಚುನಾವಣೆಯ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರ ಎಂಟ್ರಿ, ಅಭ್ಯರ್ಥಿಗಳ ಪರ ಭಾಷಣ ಹೊಸ ಉತ್ಸಾಹವನ್ನ ತುಂಬುತ್ತಾ ಇದೆ ಆ ಭಾಗದ ಜನರಲ್ಲಿ ಮತ್ತು ಕಾರ್ಯಕರ್ತರಲ್ಲಿ.
ಒಕ್ಕಲಿಗ ಅಸ್ತ್ರವನ್ನ ಕಾಂಗ್ರೆಸ್ ಬಹಳ ಗಂಭೀರವಾಗಿ ಪ್ರಯೋಗ ಮಾಡಿದೆ ಆ ಭಾಗದಲ್ಲಿ. ಕೇವಲ ಪ್ರಧಾನಿ ಮೋದಿ ಅವರ ಎಂಟ್ರಿ ಮಾತ್ರ ಅಲ್ಲ, ಅದರ ಜೊತೆ ಜೊತೆಗೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರ ಉಪಸ್ಥಿತಿ ಬಹಳಷ್ಟು ಗಮನ ಸೆಳೀತಾ ಇದೆ.
ಪ್ರಣಾಳಿಕೆಯ ಮೂಲಕ ಈ ದೇಶದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎನ್ನುವ ನಿಟ್ಟಿನಲ್ಲಿ ಏನು ಈ ದೇಶದ ಜನರ ಶತ ಶತಮಾನದ ಬಯಕೆ ಇದೆ, ಬೇಡಿಕೆ ಇದೆ, ಸಮಾನ ನಾಗರಿಕ ಹಕ್ಕನ್ನತಕ್ಕೆ
ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ವಿಶೇಷ ವಿಮಾನದಲ್ಲಿ ಬಂದಿಳಿದಂತಹ ಪ್ರಧಾನಿ ನರೇಂದ್ರ ಮೋದಿ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಕೆಲವೇ ಕ್ಷಣದಲ್ಲಿ ವೇದಿಕೆಗೆ ಎಂಟ್ರಿ ಕೊಡ್ಲಿದ್ದಾರೆ.
ಚಾಮರಾಜನಗರಕ್ಕೆ,
ಮೋದಿ ಅವರ ಮೆಗಾ ಎಂಟ್ರಿ ಮೈಸೂರಿಗೆ ಬರ್ತಾ ಇದ್ರೂ ಕೂಡ ಸುತ್ತಮುತ್ತಲ ಕ್ಷೇತ್ರದ ಮೇಲೂ ಇದರ ಎಫೆಕ್ಟ್ ಇರುತ್ತೆ.
ನಗರಕ್ಕೆ, ಮಂಡ್ಯಕ್ಕೆ, ಮಂಡ್ಯಕ್ಕೆ,
ಅದನ್ನ ಗಮನದಲ್ಲಿಟ್ಕೊಂಡೇ ಮೈಸೂರನ್ನ ಆಯ್ಕೆ ಮಾಡಿ ಅಲ್ಲಿ ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡಿರೋದು.
ಹಾಸನಕ್ಕೆ ಗಜ್ಗಲ್.
ಕೆಲವೇ ಕ್ಷಣದಲ್ಲಿ ಮಹಾರಾಜ ಕಾಲೇಜು ಮೈದಾನದ ಸಮಾವೇಶದ ವೇದಿಕೆಗೆ ಮೋದಿ ಆಗಮಿಸಲಿದ್ದಾರೆ.
ಮತ್ತೊಬ್ಬರು ಭಾರತದ ಶ್ರೇಷ್ಠ ಪ್ರಧಾನಿಗಳ ಸಾಲಿನಲ್ಲಿ ತಮ್ಮ ಮುತ್ಸದ್ದಿ ಆಡಳಿತದಿಂದ ನೆಲೆ ನಿಂತ ಹೆಮ್ಮೆಯ ಕನ್ನಡಿಗ.
ಇವತ್ತಿನ ಮೈಸೂರು ಸಮಾವೇಶ ಬಹಳಷ್ಟು ವಿಚಾರಕ್ಕೆ ಗಮನ ಸೆಳೀತಾ ಇದೆ. ಜೆಡಿಎಸ್ ನಾಯಕರಿಗೂ ಮೋದಿ ಜೊತೆ ವೇದಿಕೆಯಲ್ಲಿ ಅಗ್ರಸ್ಥಾನ ಇದೆ. ಮೈತ್ರಿಯ ನಂತರ ಒಂದೇ ವೇದಿಕೆಯಲ್ಲಿ ಎಚ್ ಡಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ವೇದಿಕೆಯನ್ನ ಹಂಚ್ಕೋತಾ ಇದ್ದಾರೆ. ಚುನಾವಣೆಯ ಈ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರ ಎಂಟ್ರಿ ಮತ್ತು ವೇದಿಕೆಯಲ್ಲಿ ಎಚ್ ಡಿ ದೇವೇಗೌಡರು ಕೂಡ ಉಪಸ್ಥಿತರಿರೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.